ಹಾಯ್ ಎಲ್ರಿಗೂ ನಮಸ್ಕಾರ. Welcome back to all Sansitharaj YouTube channel. ಬೇಸಿಗೆ ಕಾಲ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಎಲ್ರಿಗೂ ಮಾವಿನಕಾಯಿ ಅಂದರೆ ಮಾವಿನ ಹಣ್ಣು, ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಇವಾಗ ನಾನು ನಿಮಗೆ ಮಾವಿನಕಾಯಿಂದ ಪಲ್ಯ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ. ಮಾವಿನಕಾಯಿ ಹಣ್ಣಲ್ಲ, ಪೂರ್ತಿ ಕಾಯಿ ಇರೋದನ್ನು ಪಲ್ಯ ಮಾಡೋಣ ಬನ್ನಿ. ಇವಾಗ ಮಾವಿನಕಾಯನ್ನು ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಈ ಮಾವಿನಕಾಯಿಗೆ ಮುಂದ್ಗಡೆ ಕೇರು ಅಂತ ಇರುತ್ತೆ ಅಲ್ಲ, ಸೊ ಅದೆಲ್ಲ ಹೋಗುವ ಹಾಗೆ ನೀಟಾಗಿ ವಾಶ್ ಮಾಡ್ಕೋಬೇಕು. ಎಲ್ಲವನ್ನು ವಾಶ್ ಮಾಡ್ಕೋಬೇಕು. ನಾನು ಪಲ್ಯ ಮಾಡೋಕೆ 4 ಮಾವಿನಕಾಯಿ ಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಮಾವಿನಕಾಯನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಹೀಗೆ ಮಾವಿನಕಾಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸುತ್ತಲೂ ಇರುವಂಥ ಎಲ್ಲ ಕಾಯನ್ನು ಕಟ್ ಮಾಡಿ ತೆಗೆದಿಟ್ಕೊಳ್ಳೋಣ. ಮಧ್ಯದಲ್ಲಿರುವಂಥ ಬೀಜ ಒಂದು ಬಿಟ್ಟು ಸುತ್ತಲೂ ಇರೋ ಎಲ್ಲ ಕಾಯನ್ನು ಹೀಗೆ ಕಟ್ ಮಾಡ್ಕೊಳ್ಳೋಣ. ಹಾಗೆ ನೀವು ಈ ಮಾವಿನಕಾಯನ್ನು ಇದರಲ್ಲಿ ಸಕ್ಕರೆ, ಉಪ್ಪು ಹಾಗೆ ಖಾರದ ಪುಡಿಯನ್ನು ಹಾಕ್ಕೊಂಡು ತಿನ್ಬೋದು. ಬೇಡಪ್ಪ ಅಂದರೆ ನಾವು ಇದನ್ನು ಪಲ್ಯ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ರೀತಿಯಾಗಿ ಮಾವಿನಕಾಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾವು ಕಟ್ ಮಾಡಿಕೊಂಡಿರುವಂಥ ಮಾವಿನಕಾಯಿ ಇದೆಯಲ್ಲ ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳೋಣ. ಇವಾಗ ನಾನು ಇದಕ್ಕೆ ನೋಡಿ ಇಂಬಿನಷ್ಟು ನೀರನ್ನು ಹಾಕಿಕೊಳ್ತಾ ಇದ್ದೀನಿ.
ನಾವು ಇವಾಗ ಮಾವಿನಕಾಯಿ ಹೆಚ್ಚಿಟ್ಟಿರೋ ಮಾವಿನಕಾಯನ್ನು ಕುದಿಸಿಕೊಳ್ಳೋಣ. ಸ್ಟವ್ ಆನ್ ಮಾಡಿಬಿಟ್ಟು ಮಾವಿನಕಾಯಿನ ಈಗ ಕುದಿಯಲು ಬಿಡೋಣ. ನೋಡಿ, ಇದು ಈ ರೀತಿ ಮುಚ್ಚಿ ಬಿಟ್ಬಿಡಿ. ನೋಡಿ, ಈ ರೀತಿ ಮಾವಿನಕಾಯಿ ಕುದೀತಾ ಇದೆ.
ನೋಡಿ, ಈ ರೀತಿ ಮಾವಿನಕಾಯಿ ಐತಲ್ಲ, ಹಳದಿ ಬಣ್ಣಕ್ಕೆ ಬರ್ಬೇಕು.
ಇವಾಗ ಸ್ಟವ್ನ ಆಫ್ ಮಾಡಿಬಿಡಿ.
ಅದು ಕುದ್ದು ಕುದ್ದು ಅಲ್ಲಿವರೆಗೆ ಕುದಿಸ್ಕೋಬೇಕು. ಕುದಿಸಿಟ್ಕೊಂಡಿರೋಂಥ ಮಾವಿನಕಾಯಿಯಲ್ಲಿರೋ ನೀರನ್ನೆಲ್ಲ ಫುಲ್ಲೆಲ್ಲ ಬಸಿದು ಚೆಲ್ಲಬೇಕು. ಹಾಗೆ ಒಗ್ಗರಣೆಗೆ ಉಳ್ಳಾಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಗೆ ಹೆಚ್ಚಿಟ್ಟುಕೊಂಡಿರೋಂಥ ಉಳ್ಳಾಗಡ್ಡಿ ಫ್ರೈ ಮಾಡಿ ಚೆನ್ನಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಕುದಿಯುತ್ತಿರೋ ಒಗ್ಗರಣೆಗೆ ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಿಮಗೆ ಭಾಳ ಖಾರ ಬೇಕಾದರೆ ಭಾಳ, ಇಲ್ಲಾಂದರೆ ಸ್ವಲ್ಪ ಬೇಕಾದರೆ ಸ್ವಲ್ಪ, ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಖಾರದ ಪುಡಿನ ಹಾಕ್ಕೊಳ್ಳಿ. ಈಗ ಅದಕ್ಕೆ ಅರ್ಶಿನ ಪುಡಿ ಹಾಗೂ MTR ಮಸಾಲೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಕಲಸಿಕೊಳ್ಳಿ. ಕಲಿಸ್ಕೊಂಡಂಥ ಒಗ್ಗರಣೆಗೆ ಇವಾಗ ಕುದಿಸ್ಕೊಂಡಿಟ್ಕೊಂಡಿದ್ವಲ್ಲ ಮಾವಿನಕಾಯಿಯನ್ನು, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಕಲಿಸ್ಕೊಳ್ಳಿ. ನೀರನ್ನು ನೋಡಿ, ನಿಮಗೆ ಎಷ್ಟು ಪ್ರಮಾಣದ ರಸ ಬೇಕಾಗುತ್ತಲ್ಲ ಆ ರೀತಿ ಅಳತೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಅದೇ ರೀತಿ ಇದಕ್ಕೆ ನಾವು ಬೆಲ್ಲನ ಜಜ್ಜಿ ಇಟ್ಕೊಂಡಿರ್ಬೇಕು ಮೊದಲಿಗೆ. ಆ ಪುಡಿ ಬೆಲ್ಲನ ಹಾಕ್ಕೊಳ್ಳೋಣ. ಬೆಲ್ಲ ಹಾಕಿದರೆ ಇನ್ನೂ ಸ್ವಲ್ಪ ರುಚಿ ಬರುತ್ತೆ. ಬೆಲ್ಲ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಇವಾಗ ನಾನು ಇದಕ್ಕೆ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ನೋಡಿ, ಇವಾಗ ರುಚಿ ರುಚಿಯಾದ ಮಾವಿನಕಾಯಿ ಪಲ್ಯ ರೆಡಿ ಆಗೈತಿ. ನಾವು ಇದನ್ನು ಅನ್ನದ ಜೊತೆಗೋ ಹಾಗೂ ಬಿಸಿ ರೊಟ್ಟಿ ಜೊತೆಗೆ ಕಲಿಸ್ಕೊಂಡು ಉಣ್ಬೇಕು, ತುಂಬಾ ಚೆನ್ನಾಗಿರುತ್ತೆ.